ಮನೆಯ ಬಾಗಿಲಿಗೆ ಕುದುರೆ ಲಾಳ ಹಾಕಿದ್ರೆ ಏನೆಲ್ಲ ಲಾಭ ಗೊತ್ತಾ? ಒಂದು ಕುದುರೆಯ ಲಾಳ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನ ಮಾಯ ಮಾಡಬಹುದು. ಎಲ್ಲಿದೆ ನೋಡಿ ಸರಳ ಉಪಾಯ. ಆ ಕುರಿತು ಹೆಚ್ಚು ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಸಮಸ್ಯೆ ಹಾಗೂ ಚಿಂತೆಗಳು ಖಂಡಿತವಾಗಿರುತ್ತೆ. ಹಿರಿಯರು ಹೇಳಿದಂತೆ ಸಮಸ್ಯೆ ಮನುಷ್ಯರಿಗೆ ಬಾರದೆ ಮರಗಳಿಗೆ ಬರುತ್ತಾ ಅನ್ನೋದು. ಆದರೆ ಕೆಲವು ಬಾರಿ ಮನುಷ್ಯನ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ದೀರ್ಘಕಾಲದವರೆಗೆ ಇರುತ್ತವೆ. ಇದಕ್ಕೆ ಕೆಲವೊಮ್ಮೆ ವಾಸ್ತು ದೋಷ ಕೂಡ ಕಾರಣವಾಗಿರುತ್ತೆ ಅಂತ. ಇದಕ್ಕಾಗಿ ನೀವು ಕೆಲವೊಂದು ವಾಸ್ತು ನಿಯಮಗಳನ್ನ ಪಾಲಿಸಿದ್ರೆ ಸರಿ ಹೋಗ್ಬೋದು. ವಾಸ್ತು ನಿಯಮಗಳನ್ನ ನೀವು ಪಾಲಿಸುವುದರಿಂದಾಗಿ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ನೀವು ಪರಿಹಾರವನ್ನ ಪಡೆದುಕೊಳ್ಳಬಹುದಾಗಿದೆ. ವಾಸ್ತು ನಿಯಮದ ಪ್ರಕಾರ ನೀವು ಕೆಲವೊಂದು ಕೆಲಸಗಳನ್ನ ಮಾಡಿದ್ರೆ ಮನೆಯಲ್ಲಿ ಸಕಾರಾತ್ಮಕತೆ ಎನ್ನುವುದು ತುಂಬಿ ತುಳುಕಾಡುತ್ತದೆ ಹಾಗೂ ಯಾವುದೇ ನೆಗೆಟಿವ್ ಎನರ್ಜಿ ಇರುವುದಿಲ್ಲ. ಈ ವಿಚಾರವನ್ನ ಹೆಚ್ಚು ತಿಳಿದುಕೊಳ್ಳೋಣ ಬನ್ನಿ. ಕುದುರೆಯ ಲಾಳದ ಮಹತ್ವ. ವಾಸ್ತುಶಾಸ್ತ್ರದ ಪ್ರಕಾರ ಕುದುರೆಯ ಕಾಲಿಗೆ ಹಾಕುವಂತಹ ಕುದುರೆ ಲಾಳ ಅತ್ಯಂತ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ನಿಯಮಗಳ ಅನ್ವಯ ಕುದುರೆ ಲಾಳವನ್ನ ನೀವು ಬಳಸುವುದರಿಂದಾಗಿ ಆರ್ಥಿಕ ದುರಾದೃಷ್ಟವನ್ನ ನೀವು ತಡೆಗಟ್ಟಬಹುದಾಗಿದೆ. ಹಾಗಿದ್ರೆ ಬನ್ನಿ, ಇದರಿಂದ ಆಗುವಂತಹ ಉಪಯೋಗಗಳು ಏನು ಅನ್ನೋದನ್ನ ಇವತ್ತಿನ ಈ ಲೇಖನದ ಮೂಲಕ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಆರ್ಥಿಕ ಸಮಸ್ಯೆಗೆ ಪರಿಹಾರ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆರ್ಥಿಕ ಸಮಸ್ಯೆಯನ್ನ ಕಾಣುತ್ತಿದ್ರೆ ಖಂಡಿತವಾಗಿ ನಿಮಗೆ ಕುದುರೆ ಲಾಳ ಲಾಭದಾಯಕವಾಗಿ ಕಾಣಿಸಿಕೊಳ್ಳಲಿದೆ. ಇದಕ್ಕಾಗಿ ನೀವು ಮಾಡಬೇಕಾಗಿರುವಂತಹ ಕೆಲಸ ಏನಂದ್ರೆ, ಕುದುರೆಯ ಲಾಳವನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ತಿಜೋರಿಯ ಒಳಗೆ ಇಡಬೇಕಾಗತ್ತೆ. ಹಣವನ್ನ ಇಡುವಂತಹ ಸ್ಥಳ ಫಿಜೋರಿ ಆಗಿದೆ ಹಾಗೂ ಲಕ್ಷ್ಮಿಯ ಪ್ರತೀಕ ಆಗಿರುವಂತಹ ಈ ವಾಸ ಸ್ಥಳದಲ್ಲಿ ಕುದುರೆಯ ಲಾಳವನ್ನ ಈ ರೀತಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡೋದ್ರಿಂದ ಅತ್ಯಂತ ಶುಭವಾಗಲಿದೆ ಅನ್ನೋದನ್ನ ನಂಬಲಾಗುತ್ತೆ. ಲಕ್ಷ್ಮೀ ಮಾತೆಯ ಕೃಪಕಟಾಕ್ಷ ನಿಮ್ಮ ಮೇಲೆ ಇರಲಿ ಹಾಗೂ ನಿಮ್ಮ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗಲಿ ಎನ್ನುವುದಾಗಿ ಇದರ ಅರ್ಥವಾಗಿದೆ. ಉದ್ಯೋಗದ ಸಮಸ್ಯೆಗೆ ಒಂದು ವೇಳೆ ನೀವು ಉದ್ಯೋಗದಲ್ಲಿ ಸಾಕಷ್ಟು ವರ್ಷಗಳಿಂದ ಕಷ್ಟಪಟ್ಟು ರಾತ್ರಿ ಹಗಲು ಎನ್ನದೆ ನಿಮ್ಮ ಸಂಸ್ಥೆಗಾಗಿ ಪ್ರಾಮಾಣಿಕವಾಗಿ ದುಡಿಯುತ್ತಿದ್ರೆ ಕೂಡ ಯಾವುದೇ ರೀತಿಯಲ್ಲಿ ಕೆಲಸದಲ್ಲಿ ಪ್ರಗತಿಯನ್ನ ನೀವು ಪಡೆದುಕೊಳ್ತಿಲ್ಲ ಎಂಬುದಾದಲ್ಲಿ ಕುದುರೆಯ ಲಾಳ ನಿಮಗೆ ಉಪಯೋಗಕ್ಕೆ ಬರಲಿದೆ. ಇದಕ್ಕಾಗಿ ನೀವು ಮಾಡಬೇಕಾಗಿರುವುದು ಏನಂದ್ರೆ, ಶನಿವಾರದ ದಿನ ಶನಿಯ ದಿನ ಎಂಬುದಾಗಿ ಪರಿಗಣಿಸಲಾಗುತ್ತೆ ಹಾಗೂ ಶನಿ ನ್ಯಾಯದಾತ ಕೂಡ ಆಗಿರುತ್ತಾನೆ ಎಂಬುದನ್ನ ನಾವು ಈ ಸಂದರ್ಭದಲ್ಲಿ ತಿಳಿದುಕೊಳ್ಬೇಕಾಗುತ್ತದೆ. ಹೀಗಾಗಿ ಶನಿವಾರದ ದಿನ ನಿಮ್ಮ ಮಧ್ಯಮ ಬೆರಳಿಗೆ ಕುದುರೆಯಲಾದ ಉಂಗುರವನ್ನ ಧರಿಸಬೇಕು. ಇದರಿಂದಾಗಿ ಒಂದು ವೇಳೆ ನೀವು ಕೆಲಸದಲ್ಲಿ ಯಾವುದೇ ರೀತಿಯ ಸಮಸ್ಯೆಯನ್ನ ಹೊಂದಿದ್ರೆ ಅಥವಾ ಕೆಲಸದಲ್ಲಿ ಪ್ರಮೋಷನ್ ಸಿಗ್ತಿಲ್ಲ ಎಂದಾದಲ್ಲಿ ಸಕಾರಾತ್ಮಕ ಪರಿಣಾಮವನ್ನ ಪಡೆದುಕೊಳ್ತಿದ್ದೀರಿ. ಶನಿ ದೋಷ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಶನಿ ದೋಷ ಇದ್ರೆ ಇದೊಂದು ರಾಮಬಾಣದ ರೀತಿಯಲ್ಲಿ ವರ್ತಿಸುವಂತಹ ಪರಿಹಾರ ಆಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ವಾಸ್ತುಶಾಸ್ತ್ರದ ಪ್ರತಿಯೊಂದು ಕ್ರಮಗಳು ಕೂಡ ಇದನ್ನ ಪ್ರತಿನಿಧಿಸುತ್ತದೆ. ನಿಮ್ಮ ಮನೆಯ ಹೊರಗಿನ ಭಾಗದಲ್ಲಿ ಕುದುರೆಯ ಲಾಳವನ್ನ ತೂಗು ಹಾಕಿ. ಇದರಿಂದಾಗಿ ನ್ಯಾಯ ದೇವತೆಯಾಗಿರುವಂತಹ ಶನಿದೇವ ನಿಮ್ಮ ಮೇಲೆ ಕರುಣೆ ತೋರಿಸಲಿದ್ದಾನೆ ಹಾಗೂ ನೀವು ಶನಿ ದೋಷದಿಂದ ಮುಕ್ತರಾಗಲಿದ್ದೀರಿ. ನಿಮ್ಮ ಜನ್ಮ ಕುಂಡಲಿಯಲ್ಲಿ ಇರುವಂತಹ ಶನಿ ದೋಷದ ಪ್ರಭಾವ ಕೂಡ ಸಂಪೂರ್ಣವಾಗಿ ಗಣನೀಯವಾಗಿ ಕಡಿಮೆಯಾಗುತ್ತಾ ಹೋಗಲಿದೆ. ಈ ಮೂಲಕ ನೀವು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಇರುವಂತಹ ಶನಿ ದೋಷದಿಂದ ತಪ್ಪಿಸಿಕೊಳ್ಳಬಹುದಾಗಿರುತ್ತೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ. ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯ ಗಲಾಟೆ ಅಥವಾ ಜಗಳ ಇಲ್ಲವೇ ನಿಮ್ಮ ಕುಟುಂಬಸ್ಥರ ಜೊತೆಗೆ ಮನಸ್ತಾಪಗಳು ಹೆಚ್ಚಾಗಿ ನಡೆಯುತ್ತಿದ್ದರೆ ಅಂತಾದ್ರೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ವಾತಾವರಣ ಹೆಚ್ಚಾಗಿದೆ ಎಂಬುದಾಗಿ ಅರ್ಥವಾಗಿದೆ. ಇದಕ್ಕೆ ನೀವು ಮಾಡಬೇಕಾಗಿರುವ ಉಪಾಯ ಏನಂದ್ರೆ, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಅಂದ್ರೆ ಮೇನ್ ಗೇಟ್ನಲ್ಲಿ ಕುದುರೆಯ ಲಾಳವನ್ನ ತೂಗು ಹಾಕಬೇಕು. ಇದರಿಂದಾಗಿ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳನ್ನ ಹೊರಹಾಕಬಹುದಾಗಿದೆ. ಹೀಗಾಗಿ ನಿಮ್ಮ ಮನೆಯಲ್ಲಿ ಹಾಳಾಗಿರುವಂತಹ ಕುಟುಂಬಸ್ಥರ ಹಾಗೂ ಮನೆಯವರ ನಡುವಿನ ಸಂಬಂಧವನ್ನ ಮತ್ತೆ ಸರಿಪಡಿಸಬಹುದಾಗಿದೆ. ಒಂದು ಚಿಕ್ಕ ಕುದುರೆ ಲಾಳ ಯಾವ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಬೇರೆ ಬೇರೆ ವಿಧಾನದ ಮೂಲಕ ಶುಭ ಲಾಭವನ್ನ ತರಬಹುದಿದ್ದು ನೀವು ಈ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ನಾವು ಈ ಮೇಲೆ ಹೇಳಿರುವಂತೆ ಕುದುರೆಯ ಕಾಲಿಗೆ ಹಾಕುವಂತಹ ಕುದುರೆ ಲಾಳವನ್ನು ವಾಸ್ತುಶಾಸ್ತ್ರದ ಈ ನಿಯಮಗಳ ಅನ್ವಯ ಮನೆಯಲ್ಲಿ ಬಳಸಿ ಹಾಗೂ ಶುಭ ಲಾಭವನ್ನ ಜೀವನದಲ್ಲಿ ಆಹ್ವಾನ ಮಾಡಿಕೊಳ್ಳಿ.